ಮ್ಯಾಮ್ ಬೈತಾರೆ. ಅಪ್ಪ, ಏನ್ ಮಾಡಿದ್ದೆ?
ನೀನ್ ಶೂಟಿಂಗ್ ಸೆಟ್ಟಲ್ಲಿ ಏನ್ ಮಾಡ್ದೆ?
ಬೇಕು ಅಂತ ಬಂದಿದ್ದಲ್ಲ, ದಾದಿ ತಪ್ಪೇ ಮಾಡಿದ್ದು ಅಷ್ಟೇ.
ಏನದು?
ಪಾಪ.
ಏನು ಪಾಂಪಾಮ್ ಅಂದರೆ?
ಕಿತ್ತೋಗಿದೆ. ಗಡ್ಡೆ ಇಲ್ಲಪ್ಪ.
ಏನು ಮಾಡ್ಬೇಕದ್ನ?
ಅಮ್ಮ ಅನ್ಸ್ಬೇಕು.
ನಾನು ಅಂಟಿಸ್ಕೊಡಲ್ಲ.
ಅಪ್ಪ.
ಏನು?
ಅಂಟಿಸ್ಕೊಳ್ಳ.
ಅಂಟಿಸ್ಕೊಡಲ್ಲ. ಯಾಕೆ ಅಂಟಿಸ್ಕೊಡ್ಬೇಕು?
ಅಪ್ಪ.
ಯಾಕೆ ಅಂಟಿಸ್ಕೊಡ್ಬೇಕು?
ಮ್ಯಾಮ್ ಬೈತಾರೆ.
ಯಾವ ಮ್ಯಾಮು?
ದೀಪಾ ಮ್ಯಾಮ್.
ಯಾರಿಗೆ ಬೈತಾರೆ?
ನನಗೆ.
ಬೈಸ್ಕೋ.
ಓಯ್!
ಕಿತ್ತಾಕಿದ್ಯಾರು?
ನಾನು.
ಮತ್ತೆ ನೀನೇ ಅಂಟಿಸ್ಕೋ.
ಅಪ್ಪ, ಸ್ಕೂಲಲ್ಲಿ ಕಿತ್ತೋಗಿದ್ದು.
ಸ್ಕೂಲಲ್ಲಿ ಕಿತ್ತೋಗಿದ್ದ? ಅದೇ ಕಿತ್ತೋಯ್ತಾ, ನೀನು ಕಿತ್ತಾಕಿದ್ದ?
ಅದೇ ಕಿತ್ತೋಯ್ತು.
ಅದೇ ಹೆಂಗೆ ಕಿತ್ತೋಗುತ್ತೆ? ನಿನ್ನ ಹತ್ರ ಕೊಟ್ಟ ಕಿತ್ತೋಗಿತ್ತ, ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಮತ್ತೆ ನೀನು ತಾನೇ ಕಿತ್ತಾಕಿದ್ದಾಗಾದ್ರೆ?
ನಾನಲ್ಲಪ್ಪ.
ಮತ್ತಿನ್ಯಾರಪ್ಪ?
ನನ್ನ ಫ್ರೆಂಡ್ಸ್ ಯಾರೋ.
ಹ್ಞೂ, ನಿನ್ನ ಫ್ರೆಂಡ್ಸಿಗೆ ಯಾಕೆ ಕೊಡಕ್ಕೋದೆ?
ನನ್ನ ಫ್ರೆಂಡ್ಸಿಗೆ ತೋರ್ಸೋಣ ಅಂತ ಇದ್ದೆ.
ನೀನು ಯಾಕೆ ತೋರಿಸ್ಬೇಕು?
ಓಯ್, ಅವ್ರು ನನಗೆ ತೋರ್ಸಿಲ್ಲ, ಅದಕ್ಕೆ ನಾನು
ಯಾಕೆ, ಅವ್ರ ಹತ್ರ ಇರಲಿಲ್ವಾ?
ಇರಲಿಲ್ಲ.
ಅವ್ರ ಹತ್ರ ಇಲ್ವಾ? ಮತ್ತು ನೀನು ಒಬ್ಬಳೇ ಡ್ಯಾನ್ಸ್ ಮಾಡ್ತಿರೋದಾ? ನಿನಗೆ ಅದನ್ನು ಸರಿ ಮಾಡಿಕೊಡ್ಬೇಕು ಅಂದರೆ ನೀನು ನನ್ನ ಕನ್ವಿನ್ಸ್ ಮಾಡಬೇಕು.
ಹಾ. ಹಿಂಗೆ?
ಪಾಲಿಶ್ ಪಾಲಿಶ್ ಮಾಡ್ತಾರೆ ಗೊತ್ತಾ?
Polish means?
Polish means nice ಮಾಡೋದು.
ಅಪ್ಪ.
ಏ?
ಪ್ಲೀಸ್ ಅಪ್ಪ, ಅನ್ಸ್ಕೊಡಿ.
ಅಂಟಿಸ್ಕೊಡಲ್ಲ.
ಅಪ್ಪ, ಪ್ಲೀಸ್ ಅಪ್ಪ.
ತೂ ಅಂದಿದ್ದಕ್ಕೆ ಸಾರಿ ಕೇಳು.
ಸಾರಿ ಅಪ್ಪ.
ಇನ್ನೊಂದ್ಸಲ ಮಾಡಲ್ಲಪ್ಪ.
ಇನ್ನೊಂದ್ಸಲ ಮಾಡಲ್ಲ ಅಪ್ಪ.
ಡೈಲಿ ಹಲ್ಲುಜ್ತೀನಿ ಪಪ್ಪ.
ಡೈಲಿ ಹಲ್ಲುಜ್ತೀನಿ ಪಾಪ.
ನೆನ್ನೆ ಹಲ್ಲುಜ್ದ ನೀನು?
ಇಲ್ಲ.
ನಾನು ಕರೆದಿದ್ದಕ್ಕೆ ನೀನು ಹಲ್ಲುಜ್ದ ನೆನ್ನೆ?
ಈಗ.
ಕರೆದಿದ್ದ ತಕ್ಷಣ ಬಂದ್ಯಾ? ಇದು ತುಂಬ ಅಂದರೆ ತುಂಬ ಕೆಟ್ಟ ಬುದ್ಧಿ ಕಲ್ತಿದ್ಯಾ. ಅದನ್ನೆಲ್ಲ ನೀನು ಸರಿ ಮಾಡ್ಕೊಂಡ್ಮೇಲೆ ನಾನು ನಿನಗೆ ಈ ಪಾಂಪಾಮ್ನ ಸರಿ ಮಾಡಿ ಕೊಡೋದು.
ಅಪ್ಪ, ನಾನು ಸರಿ ಆದೆ.
ಸರಿ ಆದ್ಯಾ? ಯಾವಾಗ?
ಈಗ.
ಈಗಲ್ಲ, ನೀನು ಯಾವಾಗಲೂ ಅವಾಗಲೇ ಸರಿ ಆಗಬೇಕು. ಬ್ರಷ್ ಮಾಡಲ್ಲ.
ಬ್ರಷ್ ಮಾಡಲ್ಲ.
ಹ್ಞೂ.
ತಿಂಡಿ ತಿನ್ನಲ್ಲ.
ಹಾಂ.
ಸ್ನಾನ ಮಾಡಲ್ಲ.
ಹಾಂ.
ಹಾ?
ಹಾಂ.
ಮತ್ತೆ?
ಮತ್ತೆ?
ಮನೆ ಗಲೀಜು ಮಾಡೋದು.
ಓ ನೋಡು, ಇದು ಫಸ್ಟ್ ಬರಬೇಕಿತ್ತು. ಆಮೇಲೆ?
ಆಮೇಲೆ ಡ್ಯಾಡಿ ಮಮ್ಮಿ ಕಿತಾಪತಿ ಮಾಡಿಸ್ತೀನಿ.
ಆಮೇಲೆ?
ಹಾ?
ಡ್ಯಾಡಿ ಮಮ್ಮಿ ಏನಕ್ಕೆ ಜಗಳ ಮಾಡೋದು?
ನನ್ನಿಂದ.
ಹಾಂ, ಅದನ್ನು ಹೇಳು. ಏನಕ್ಕೆ ಹೇಳು? ನೀನು ಊಟ ಮಾಡಲ್ಲ, ಮಮ್ಮಿ ಫೋರ್ಸ್ ಮಾಡ್ತಾರೆ, ನಾನು ಮಮ್ಮಿಗೆ ಜೋರು ಮಾಡ್ತೀನಿ. ಅದೇ ಅಲ್ವಾ ಡೈಲಿ ಆಗೋದು?
ಹಾ.
ನಿಂಗೊಂಚೂರು ಪಶ್ಚಾತ್ತಾಪನೇ ಇಲ್ವಾ? ಹಾಂ?
ಮತ್ತೇನಿದೆ?
ಮತ್ತೇನಿದೆ ಹೇಳು.
ಮತ್ತೆ ಅಷ್ಟೇ.
ಅಷ್ಟೇ?
ಹಾ.
ಇನ್ನೆಲ್ಲ ಗುಡ್ ಗರ್ಲ್ ನೀನು.
ಹಾ.
ಬೇಗ ಎಬ್ಬರ್ಸಿದ ತಕ್ಷಣ ಎದ್ದಂತೀಯ ನೀನು.
ಹಾ.
ಟಾಯ್ಲೆಟ್ ರೂಮಿಗೆ ಹೋಗು ಅಂತೇಳಿ ಇಲ್ಲಿಂದ ಎತ್ಕೊಂಡು ಹೋಗ್ಬಿಟ್ರು ಓಡ್ ಬರ್ತೀಯ ನೀನು. ನೀನು ಎಬ್ಬರ್ಸಿದ ತಕ್ಷಣ ಎದ್ದಂತೀಯ.
ಹಾ.
ಡೈಲಿ ಅಪ್ಪಿ ಆಯಿ ಡ್ಯಾಡಿ ಅಂತ ನನಗೆ ಕರಿತೀಯ.
ಹಾ.
ಮಮ್ಮಿಗೆ ಯಾಕೆ ಕರಿಯಲ್ಲ?
ಮಮ್ಮಿ ಅಡುಗೆ ಮಾಡ್ತಿರ್ತಾರಲ್ಲ ಸ್ಕೂಲ್ಗೆ.
ಓ, ಇವತ್ತೇನು ಅಡುಗೆ ಮಾಡ್ತಿದ್ರು?
ಬಿರಿಯಾನಿ.
ಬಿರಿಯಾನಿ. ಪಾಮ್ ಪಾಮ್ ಸರಿ ಮಾಡಿಕೊಡ್ಬೇಕಾ?
ಹಾ.
ಹ್ಞೂ.
ಹಾ.
ಆಗಲ್ಲ, ಹೋಗು. ಏನು ಮಾಡ್ತೀಯಾ? ಏನೋ ಮಾಡ್ತೀಯಾ?
ಹೋಗೋ.
ಹೋಗು ಅಂದೆ ಅಲ್ವಾ? ಸರಿ ಸರಿ, ಆಯ್ತು. ಇನ್ನು ನಾನು ಮಾಡಿಕೊಟ್ಬಿಟ್ರೆ ಕೇಳು ಶ್ರೇಯಾ, ಆಯ್ತಾ? ಇನ್ನು ನಾನು ಮಾಡಿಕೊಟ್ಬಿಟ್ರೆ ನನ್ನ ಹೆಸರು ಕಾರ್ತಿನೇ ಅಲ್ಲ, ಹೋಗು.
ಅಪ್ಪ.
ಹೋಗು. ಯಾರ ಹತ್ರ ಕಲ್ತ್ಕೊಂಡೆ ಇದನ್ನೆಲ್ಲ? ಸ್ಕೂಲಿಗೆ ಹೋಗಿ ಇದನ್ನೇ ನಾನು ನೀನು ಕಲಿತಿರೋದು?
ಅಪ್ಪ, ಗಮ್ಮ ಅನ್ಸ್ಕೊಡಪ್ಪ.
ಸ್ಕೂಲಿಗೆ ಹೋಗಿ ಇದನ್ನೇನ ಕಲ್ತಿದ್ದು?
ಅಪ್ಪ, ಗಮ್ಮ ಅನ್ಸ್ಕೊಡಪ್ಪ.
ಸಾರಿ ಕೇಳು.
ಸಾರಿಪ್ಪ.
ಇನ್ನೊಂದ್ಸಲ ಹಂಗಂತೀಯ?
ಹ್ಞೂ.
ಹಾಂ, ಬ್ಯಾಡ್ ವರ್ಡ್ಸ್ ಎಲ್ಲ ಅನ್ಬಾರ್ದು, ಆಯ್ತಾ?
ಹ್ಞೂ. ಹಾ.
ಹ್ಞೂ.
ಹಾ ಕೊಡಪ್ಪ. ಹಾ ಕೊಡಪ್ಪ.
ಹೋಗೋ ಬಾರೋ ಏನಿದು? ಯಾರು ಹೇಳ್ಕೊಟ್ಟಿದ್ದು?
ಅಪ್ಪ, ಹಾ ಕೊಡಪ್ಪ. ಅಪ್ಪ, ಹಾ ಕೊಡಪ್ಪ.
ಯಕ್ಷಿ.
ಇನ್ನೊಂದ್ ಕೆಟ್ಟ ಬುದ್ಧಿ ಕಲ್ತಿದ್ದಾಳೆ.
ಏನು?
ನಾನು ಅವಳನ್ನ ಎಲ್ಲರ ಮುಂದೆ ಶೇಮ್ ಶೇಮ್ ಮಾಡ್ತೀನಿ ಇವಾಗ.
ಏನು?
ಹೇಳ.
ಹ್ಞೂ.
ಹೇಳ ನಿನ್ನ ಎಲ್ಲರೂ ಶೇಮ್ ಶೇಮ್ ಮಾಡ್ತಾರೆ.
ಹಾಂ, ಹೇಳು, ನೀನೇ ಹೇಳು. ಬ್ಯಾಡ್ ವರ್ಡ್ ಏನದು? ಏನೋ ಅಂತ ಕಲ್ತೆ.
ಬ್ಯಾಡ್ ವರ್ಡ್ ಅಲ್ಲ, ಅವಳೇನೋ ಕೆಟ್ಟದಾಗಿ ಮಾಡಿದಾಳೆ.
ಬ್ಯಾಡ್, ಹಾಂ, ಬ್ಯಾಡ್ ಥಿಂಕ್ ಏನೋ ಒಂದು ಹೇಳು.
ಏನ್ ಮಾಡಿದ್ದೆ?
ನೀನ್ ಶೂಟಿಂಗ್ ಸೆಟ್ಟಲ್ಲಿ ಏನ್ ಮಾಡ್ದೆ? DOP sir ಕಾಲ್ ಪಕ್ಕ ಕೂತ್ಕೊಂಡು. ಹೇಳ್ತೀನಿ, ಎಲ್ಲರೂ ನಿನ್ನ ಶೇಮ್ ಶೇಮ್ ಮಾಡ್ತಾರೆ.
ಎಲ್ಲ ನಿನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ವಿಡಿಯೋ, ಹೇಳು.
ಹೇಳ.
ಬೇಡ.
ಹೇಳ, ಹೇಳ್ತೀನಿ. ಏನಂದ್ರೆ ಗಾಯ್ಸ್, ಶ್ರೇಯಾ ಏನ್ ಮಾಡ್ತಾಳೆ ಅಂತಂದ್ರೆ,
ಆ, ಆ, ಆ. ಆ.
ಜೋರ್ ಮಾಡ್ತೀಯಾ?
ಹ್ಞೂ.
ಶ್ರೇಯಾ ಏನ್ ಮಾಡ್ತಾಳೆ ಅಂದ್ರೆ,
ಹೇಳು ಶ್ರೀ, ಬೇಕು ಅಂತ ಮಾಡಿದ್ದಲ್ಲ ಅಂತ ಹೇಳು.
ಬೇಕು ಅಂತ ಬಂದಿದ್ದಲ್ಲ, ದಾದಿ ತಪ್ಪೇ ಮಾಡಿದ್ದು. ಮೊಬೈಲ್ ನೋಡಕ್ ಮನ್ಸುತ್ತು, ಅದೇ ಹಾಕೊಡಕ್ ಮನ್ಸುತ್ತು, ಅದೇ ನೀವು ದಾರಿ ಮಾಡಿಕೊಡ್ಬೇಕು ಅಷ್ಟೇ.
ಅಷ್ಟೇನಾ?
ಸರಿ.
ಶ್ರೇಯಾ ಏನ್ ಮಾಡಿದ್ಲು ಅಂತಂದ್ರೆ,
ಆ!
ನೀನ್ ಹತ್ರ ನಾನು ಹೇಳ್ತೀನಿ.
ಬೇಡ.
ಶ್ರೇಯಾ ಏನ್ ಮಾಡಿದ್ಲು ಅಂದ್ರೆ, ಮೂಗೊಳಗಡೆ ಕೈ
ಬೇಡ. ಆ!
ಸರಿ,
ಕೆಟ್ಟದು ಅಂತ ಗೊತ್ತಾಯ್ತಾನೆ, ಮತ್ತೆ ಮಾಡ್ದೆ.
ಇನ್ನೊಂದ್ಸಲ ಮಾಡಬಾರ್ದು ಆಯ್ತಾ?
ಆ, ಹ್ಮ್.
ಹಾಂ, ಸರಿ ಬಿಡಾಯ್ತು, ನಾನು ಗಮ್ಮ ಹಾಕೊಡಲ್ಲ. ದರನ ದರನ the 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 the. ಸರಿ, ಹಾಕೊಡ್ಬೇಕು ಅಂದ್ರೆ ಒಂದು ಒಳ್ಳೆ ಹಾಡು ಹೇಳು, ಬಿಟ್ಟು ಹಾಕೊಟ್ಬಿಡ್ತೀನಿ.
ಯಾವ್ದ?
ಅಪ್ಪನ ಫೇವ್ರೇಟ್ ಅವಾಗಲೇ ಯಾವುದೋ ಒಂದು ಹಾಡು ಹೇಳ್ತಿದ್ದಲ್ಲ.
ಯಾವುದು?
ಇವಾಗ ಇಲ್ಲಿ ಬೆಳಗ್ಗೆ ಹೊತ್ತು ಡ್ಯಾಡಿ ನಿಮ್ಮ ಫೇವ್ರೇಟ್ ಸಾಂಗ್ ಯಾವ್ದು ಹೇಳ್ರಿ ಅಂತ ಹೇಳಿ.
ಇದು ಕೈಯೋ ಸಿಹಿಯೋ ನಿನ್ನ ಇನಿಯೋ, ಇದು ನನ್ನ ಉಸಿರು ಕವನ ಜಸ್ಟ್ ಮಾತಲ್ಲಿ.
You stole my heart away.
ಅಷ್ಟೇ ಗೊತ್ತಿಲ್ಲ.
ಅಷ್ಟೇನಾ? ಓಕೆ, ಗಮ್ ಹಾಕೊಡ್ತೀನಿ ಆಯಿತಾ? ಬ್ಯಾಡ್ ವರ್ಡ್ಸ್ ಏನು ಮಾತಾಡಬಾರ್ದು.
ಈಗ ಅಮ್ಮ ಕೊಡ್ಬೇಕು.
ಹಾಕ್ಕೊಡ್ತೀನಿ. ಬ್ಯಾಡ್ ವರ್ಡ್ಸ್ ಮಾತಾಡಬಾರ್ದು. ರೆಸ್ಪೆಕ್ಟ್ ಎವ್ರಿ ಒನ್, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಓಕೆನಾ?
ಟೀಚರ್ಸ್ ಟು.
ಹೌದು, ಎಲ್ಲರೂ ಟೀಚರ್ಸು ದೊಡ್ಡವರಲ್ವಾ, ಹೇಳೋಗ್ಲಿ. ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು.
ಚಿಕ್ಕವ್ರಿಗೆ.
ಹೋಗೋ ಬಾರೋ ಅಂತ ಮಾತಾಡಬಾರ್ದು, ಹೋಗಿ ಬನ್ನಿ ಅಂತಲೇ ಮಾತಾಡಬೇಕು.
ಚಿಕ್ಕವ್ರಿಗೆ. ಚಿಕ್ಕವರಿಗೆ.
ಚಿಕ್ಕೋರ್ಗೂ ಅಷ್ಟೇ, ಹೋಗಿ ಬನ್ನಿ ಅಂತಲೇ ಮಾತಾಡಬೇಕು.
ನೀವು ನನಗೂ ಅಕ್ಕ ಅಂತ ಕರಿಬೇಕು.
ಆಯಿತು ಅಕ್ಕ.
ಅಕ್ಕ ಅಲ್ಲ.
ಹಾಂ.
ಅಪ್ಪ, ನನ್ನ ಹೆಸರು ಅಪ್ಪು ಅಂತಾನೆ.
ಹ್ಞೂ, ಅಪ್ಪು.
ಅಪ್ಪು ಅಲ್ಲ.
ಅಮ್ಮು.
ಹಾ, ಅಮ್ಮ.
ಅಮ್ಮು, ಅಮ್ಮು. ಓಕೆ ಅಮ್ಮು, ಬಾಯ್.
ಶ್ರೇಯಾ, ನಿನ್ ಫೇವರೇಟ್ ಕಬಾಬ್ ರೆಡಿ.
My favourite? No, you favourite.
<laughs>